ಸೊ ಈ ಡೈರೆಕ್ಟರ್ ಅಂದಾಗ ನೀವು ಎರಡು ಚಿತ್ರನ ಡಿರೆಕ್ಟ್ ಮಾಡಿದ್ದೀರಿ, ಹೌದಲ್ಲ?
ಹೌದು.
ಸೊ ಈ ಪ್ರೊಡ್ಯೂಸರ್ ಹತ್ರ ಹೋಗೋದಾಗಿರ್ಬೋದು, ಆ್ಯಕ್ಟರ್ಗಳ ಹತ್ರ ಹೋಗೋದಾಗಿರ್ಬೋದು, ಅಪ್ರೋಚ್ ಮಾಡೋದಾಗಿರ್ಬೋದು ಬಹಳಷ್ಟು ಆಗಿರುತ್ತೆ. ಸೊ ಬಹಳಷ್ಟು ಜನ ಹೇಳಿದ್ದಾರೆ ತುಂಬ ಕಷ್ಟ ಒಪ್ಸೋದು ಮಾಡೋದು ಅಂತ. ತಮಗೆ ಹೇಗಿತ್ತು ಈ ಫೇಸ್?
ಅಂದರೆ ಯುದ್ಧಕಾಂಡ ಅಂತ ತಗೊಂಡಾಗ ಫಸ್ಟ್ ಆ್ಯಕ್ಚುಲಿ ಅರ್ಚನಾ ಮೇಡಮ್ಗೆ ಈ ಕ್ಯಾರೆಕ್ಟರ್ ಯಾರು ಮಾಡೋದು ಅಂತ ಒಂದಷ್ಟು ಡಿಸ್ಕಷನ್ಸ್ ಆಪ್ಷನ್ಸ್ ಇತ್ತು. ಮೊದಲಿಗೆ ರಾಧಿಕಾ ಪಂಡಿತ್ ಮ್ಯಾಮ್ ಅಂದ್ಕೊಂಡಿದ್ವಿ, ಆಮೇಲೆ ಅರ್ಚನಾ ಮೇಡಮ್ ಅಂತ ಅಂದ್ಕೊಂಡಿದ್ವಿ. ಸೊ ಅರ್ಚನಾ ಮೇಡಮ್ನ ಅಪ್ರೋಚ್ ಮಾಡೋಕ್ಕೆ ಹೇಳಿದ್ರು ಸರ್ ನನಗೆ, ಅಪ್ರೋಚ್ ಮಾಡಿ ನೋಡೋಣ ಅಂತ. ಆ್ಯಕ್ಚುಲಿ ನಾನು ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿ ನಾನು ಏನು ಹೇಳಬಾರ್ದಿತ್ತು, ಬಟ್ ಒಂದು ಮದರ್ ಕ್ಯಾರೆಕ್ಟರ್ ಇದೆ ಅಂದ ತಕ್ಷಣ ಕಟ್ ಮಾಡಿಬಿಟ್ರು ಅವ್ರ ಫೋನ್ನ. ಅಂದರೆ ಆಫ್ಟರ್ KGF ಪಾಪ ಒಂದು 100 ಫೋನ್ ಹೋಗಿರುತ್ತೆ, ಮದರ್ ಕ್ಯಾರೆಕ್ಟರ್ ಮದರ್ ಕ್ಯಾರೆಕ್ಟರ್ ಅಂತ. ಸೊ ಓಕೆ ಇವ್ರು ಮಾಡಲ್ಲ ಅಂದ್ಕೊಂಡು ಸುಮ್ಮನಾಗ್ಬಿಟ್ಟೆ ನಾನು. ಅಂದರೆ ರೂಡಾಗಿ ಕಟ್ ಮಾಡಿಲ್ಲ, I am sorry ಅಂತ ಹೇಳಿ ಕಟ್ ಮಾಡ್ಬಿಟ್ರು ಫೋನ್. ಸೊ ಆಮೇಲೆ ಏನು ಮಾಡಿದ್ವಿ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಅಜಯ್ ಸರು ಫೋನ್ ಮಾಡಿದ್ರು. ಆಮೇಲೆ ನಾನು ಹೇಳಿದೆ, ನೀವು ಒಂದ್ಸಲ ಸ್ಕ್ರೀನ್ ಪ್ಲೇ ಕೇಳಿಬಿಡಿ ಅಂತ. ಆಮೇಲೆ ರಿಜೆಕ್ಟ್ ಮಾಡಿ ಬೇಕಾದ್ರೆ ಪರವಾಗಿಲ್ಲ, ಮೊದಲೇ ರಿಜೆಕ್ಟ್ ಮಾಡಬೇಡಿ, ಸ್ಕ್ರೀನ್ ಪ್ಲೇ ಕೇಳ್ಬಿಟ್ಟು ರಿಜೆಕ್ಟ್ ಮಾಡಿ, ತೊಂದರೆ ಇಲ್ಲ. So when she heard the screenplay, so ಅವ್ರಿಗೆ ಅರ್ಥ ಆಯಿತು ಈ ಕ್ಯಾರೆಕ್ಟರ್ದು ಡೆಪ್ತ್ ಏನು ಅಂತ. ಅಂದರೆ she is very sensible with these things, ಅವ್ರಿಗೂ ಆ ಸ್ಕ್ರಿಪ್ಟ್ ಸೆನ್ಸ್ ತುಂಬ ಚೆನ್ನಾಗಿದೆ. ಸೊ ಆವಾಗ ಅರ್ಚನಾ ಮೇಡಮ್ ಒಪ್ಕೊಂಡಿದ್ದು. ಈವನ್ ಪ್ರಕಾಶ್ ಸರ್ ಅಷ್ಟೇ, ಫಸ್ಟ್ ನಾನು ಅಪ್ರೋಚ್ ಮಾಡಿದಾಗ ಅವ್ರು ಆಗ ತಾನೇ ಒಂದು ಲಾಯರ್ ಪಾತ್ರ ಮಾಡಿದರು. I think hope ಅಂತ ಒಂದು ಸಿನಿಮಾದಲ್ಲಿ ಲಾಯರ್ ಪಾತ್ರ ಮಾಡಿದರು. So back to back lawyer ಪಾತ್ರ ಬೇಜಾರು ಅಂದ್ಬಿಟ್ಟು, ಅವ್ರಿಗೆ ಗೊತ್ತಲ್ಲ he is not too much into money and all, so ಮಾಡಲ್ಲ ಅಂದ್ಬಿಟ್ಟಿದ್ರು ಅವರು. ಸೇಮ್ ಅವ್ರಿಗೂ ಅದೇ ಡೈಲಾಗ್, ಸರ್ ಸ್ಕ್ರೀನ್ ಪ್ಲೇ ಕೇಳಿ ಆಮೇಲೆ ರಿಜೆಕ್ಟ್ ಮಾಡಿ ಅಂತ. So when I narrated the story script, ಆಮೇಲೆ ಅವರು ಈಸಿ ಆಯಿತು. So then they were interested. ಆಮೇಲೆ ಅವ್ರು ರಿಜೆಕ್ಟ್ ಮಾಡಿಲ್ಲ. ಸೊ ನನಗೆ ತೀರಾ ರಿಜೆಕ್ಷನ್ಸ್ ಅಂತ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿಲ್ಲ ಸದ್ಯಕ್ಕೆ. ಭರಣ ಸರ್ಗೂ ಅಷ್ಟೇ, ಭರಣ ಸರ್ ಸರಿ ಮನೆಗೆ ಬನ್ನಿ, ಅವ್ರ ಮನೇಲೇ ಒಂದು ಮೇಲ್ಗಡೆ ಒಂದು ರೂಮ್ ಇದೆ, ಅಲ್ಲಿ ಕುತ್ಕೊಂಡೆ ನೆರೇಟ್ ಮಾಡಿದೆ. ನೆರೇಟ್ ಮಾಡಿದ ತಕ್ಷಣ ಅವರು ಒಪ್ಕೊಂಡ್ರು. So that was how Yuddhakanda casting was ಸ್ವಲ್ಪ ಈಸಿ ಇತ್ತು ನನಗೆ. ಆ್ಯಂಡ್ ಅಜಯ್ ಸರ್ ಇದ್ದಿದ್ದರಿಂದ ಅವರು ಬರೋರು, ಕತೆ ನೆರೇಟ್ ಮಾಡುವಾಗೆಲ್ಲ ಅಜಯ್ ಸರ್ ಖಂಡಿತ ಇರೋರಲ್ಲಿ. ಅಂದರೆ ನಾನು ಅಜಯ್ ಸರ್ ಸೇರಿಕೊಂಡು ಈ ಸ್ಕ್ರಿಪ್ಟನ್ನು ಒಂದು 50-60 ಜನರಿಗೆ ನೆರೇಟ್ ಮಾಡಿದ್ದೀವಿ, for casting, for feedback, reviews, ಅದು ಇದು ಅಂತ. ಸೊ ಅಷ್ಟು ಸಲ ಅದಕ್ಕೆ ಅವ್ರಿಗೇನಂದರೆ ಅವ್ರ ಪಾತ್ರದ ಮಾತ್ರ ಅಲ್ಲ, ಆಪೋಸಿಟ್ ಪಾತ್ರದ್ದು ಡೈಲಾಗ್ ಎಲ್ಲ ಬಯಾಟ.
Okay.
Yes yes yes, he knows end to end.
So that is important ಅಲ್ಲ, being a producer end to end complete ಆಗಿ ಚಿತ್ರ ಗೊತ್ತಿರಬೇಕು, ಚಿತ್ರದ ಬಗ್ಗೆ ಬಹಳಷ್ಟು ಗೊತ್ತಿದ್ರೆ ಅದು ಈಸಿ ಆಗುತ್ತೆ ಟು ವರ್ಕ್ ವಿತ್.
ಹೌದು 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 ಹೌದು. ಆ್ಯಸ್ ಅನ್ ಆ್ಯಕ್ಟರ್ ಆಲ್ಸೋ ತುಂಬ ಈಸಿ ಆಗುತ್ತೆ. ಅಂದರೆ ಎಲ್ಲರ ಲೈನು ಇವ್ರಿಗೆ ಗೊತ್ತಿದ್ದಾಗ he knows how to portray it better ಅಂತ.
So ಮುಂದಿನ ದಿನಗಳಲ್ಲಿ ಇಂಥವರಿಗೆ ಮಾಡಬೇಕು ಅನ್ನೋ ಆಸೆ ಏನಾದರೂ ಇದೆಯಾ ತಮಗೆ?
ಇಲ್ಲ, ಆ ಥರದ್ದು ಯೋಚನೆ ಮಾಡಿಲ್ಲ. ಯಾಕಂದ್ರೆ ನಾನು ಸ್ಕ್ರೀನ್ ಪ್ಲೇ ಅಥವಾ ಸ್ಕ್ರಿಪ್ಟ್ ಬರೆಯುವಾಗ ಇಂಥವ್ರಿಗೆ ಅಂತ ಬರೆಯೋದು ತುಂಬ ಕಡಿಮೆ. I place a neutral character place ಮಾಡಿ ಬರಿತಾ ಇರ್ತೀನಿ. ಸೊ ಅದಾಗಿ ಆ ಟೈಮ್ ಬಂದಾಗ ಆ ಮಾರ್ಕೆಟ್ ಕಂಡೀಷನ್ಸ್ ಏನಿದೆ, ತುಂಬ ಫ್ಯಾಕ್ಟರ್ಸ್ ಇರುತ್ತೆ ಅದಕ್ಕೆ. ಸೊ ಅದನ್ನು ನೋಡಿಕೊಂಡು ನೋಡಬೇಕು. As such I am enjoying this phase of success of Yuddhakanda.
So ಕೆಲವು ಡೈರೆಕ್ಟರ್ ಹೇಳ್ತಾರೆ, ಈ ಒಂದು ಪಾತ್ರ ಬರಬೇಕಾದ್ರೆ ಆ ಒಂದು ಆಕ್ಟರ್ನ ಗಮನದಲ್ಲಿ ಇಟ್ಕೊಂಡು ಬರ್ದಿದ್ದೆ ಅನ್ನೋ ಥರದ್ದು ತಮಗೂ ಆಗಿದೆಯಾ ಆ ಥರ?
ಇದೆ, ಇಲ್ಲವೇ ಇಲ್ಲ ಅಂತ ಅಲ್ಲ. ಅಂದರೆ ಯೂಜ್ವಲಿ ನಾನು ಟ್ರೈ ಮಾಡ್ತೀನಿ ಇಂಥವ್ರನ್ನೇ ತಲೆಯಲ್ಲಿ ಇಟ್ಕೊಂಡು ಬರಿಬಾರ್ದು ಅಂತ. ಬಟ್ ಒಂದೊಂದು ಸಲ ಅದು ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಯುದ್ಧಕಾಂಡದಲ್ಲಿ ನಾಗೇಂದ್ರ ಶಾ ಕ್ಯಾರೆಕ್ಟರ್ ಇದೆ. ಅದು ಬರೀವಾಗಲೇ ನನಗೆ ಯಾವಾಗ ನೋಡಿದ್ರು ಅವರೇ ತಲೆಗೆ ಬರೋದು. ಸೊ ಅದು ದೇವ್ರ ದಯದಿಂದ ಅವರೇ ಅದು ಆ ಪಾತ್ರನ ಮಾಡಿದ್ದಾರೆ. ಸೊ ಆ ರೀತಿ ಆಗಿದ್ದು ಇದೆ, ಬಟ್ ಇಂಟೆನ್ಷನ್ ಹಂಗಿರಲ್ಲ. ಬಟ್ ನಾವು ಸಿನಿಮಾ ನೋಡಿಕೊಂಡೇ ಬೆಳೆದಿರೋದ್ರಿಂದ ಒಂದಷ್ಟು ತಲೆಗೆ ಬಂದೇ ಬರುತ್ತೆ, ಇವ್ರು ಈ ಪಾತ್ರದ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ, ಇವ್ರು ಮಾಡಿದ್ರೆ ಚೆನ್ನಾಗಿ. ಬಟ್ ಅವ್ರಿಗೆ ಅಂತ ಫಿಕ್ಸ್ ಆಗಿ ಬರೆದು ಬಿಟ್ರೆ ಅಕಸ್ಮಾತ್ ಅವ್ರು ಸಿಕ್ಕಿಲ್ಲ ಅಂದ್ಕೊಳ್ಳಿ, ಅವಾಗ ಸ್ವಲ್ಪ ಇದಾಗತ್ತೆ, ಶೇಕ್ ಆಗುತ್ತೆ, ರೈಟಿಂಗ್ ಚೇಂಜ್ ಮಾಡಬೇಕಾಗತ್ತೆ, ಅದೆಲ್ಲ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಆದಷ್ಟು ಫಿಕ್ಸ್ ಆಗಿ ಬರೀದೇ ಇರೋಕ್ಕೆ ಟ್ರೈ ಮಾಡ್ತೀನಿ. ಟ್ರೂ ಟು the content ಇರುತ್ತೆ.